ಬೇಕು. ಅವನು ಬದುಕಬೇಕಾದ್ರೆ ಅವನಿಗೊಂದು ಗೌರವ ಸಿಗಬೇಕು ಸಮಾಜದಲ್ಲಿ, ಅವನಿಗೆ ಒಳ್ಳೆಯ ಆಹಾರ ಸಿಗಬೇಕು, ಅವನ ಕುಟುಂಬಕ್ಕೆ ಧಕ್ಕೆ ಆಗದಂತೆ ಕೆಲವು ಕಾನೂನುಗಳು ಬರಬೇಕು. ಈ ರೀತಿ ಮನುಷ್ಯನು ಬದುಕಲಿಕ್ಕೆ ಬೇಕಾದಂತಹ ಕೆಲವು ಹಕ್ಕುಗಳನ್ನು ಏನಿದೆ ಅವುಗಳನ್ನು ಮಾನವ ಹಕ್ಕುಗಳು ಅಂತ ಕರೀತಾರೆ. ಈ ಮಾನವ ಹಕ್ಕುಗಳ ರಕ್ಷಣೆ ವಿಷಯದಲ್ಲಿ ಭಾರತ ತನ್ನದೇ ಆದಂಥ ವಿಶೇಷವಾದಂಥ ಒಂದು ಕಾನೂನನ್ನು ಇತ್ತೀಚೆಗೆ ಸ್ವಾತಂತ್ರ್ಯ ನಂತರದ ಅವಧಿಯಲ್ಲಿ ತೆಗೆದುಕೊಂಡಿದ್ದಲ್ಲ, ಬಹಳ ಮೊದಲೇ ನಮ್ಮ ದೇಶದ ಕಾನೂನು ವ್ಯವಸ್ಥೆಯನ್ನು ನೋಡಿದಾಗ ಮಾನವ ಹಕ್ಕುಗಳ ರಕ್ಷಣೆ, ಮಾನವ ಆರೋಗ್ಯವಾಗಿ ಬೆಳಲಿಕ್ಕೆ ಅವನು ಮಾನವ ಮಾಧವನಾಗಬೇಕು ಅನ್ನುವಂಥದ್ದು ನಮ್ಮ ದೇಶದ ಕಲ್ಪನೆ. ಇಲ್ಲಿಯ ಸಂಸ್ಕೃತಿಯ ಕಲ್ಪನೆ ಏನು ಅಂತಂದರೆ ಮನುಷ್ಯತ್ವದಿಂದ ದೈವತ್ವಕ್ಕೆ ಹೋಗಬೇಕು. ಮನುಷ್ಯತ್ವದಿಂದ ದೈವತ್ವಕ್ಕೆ ಹೋಗ್ಲಿಕ್ಕೆ ಬೇಕಾದಂಥ ಎಲ್ಲ ಪರಿಸರವನ್ನು ನಿರ್ಮಾಣ ಮಾಡಲಿಕ್ಕೆ ಏನೇನು ಹಕ್ಕುಗಳು ಬೇಕೋ ಆ ಎಲ್ಲ ಕಾನೂನುಗಳನ್ನು ಮೊದಲು ಈ ದೇಶದಲ್ಲಿ ಮಾಡ್ತಾನೇ ಬಂದಿದ್ದಾರೆ. ಅವನ ಬುದ್ಧಿ, ಮನಸ್ಸು, ಶರೀರಕ್ಕೆ ಬೇಕಾದಂತಹ ಒಳ್ಳೆಯ ಚಿಂತನೆಗಳು, ಒಳ್ಳೆಯ ವಿಚಾರಗಳು, ಒಳ್ಳೆಯ ಪರಿಸರವನ್ನು ಕೊಡುವಂಥ ಪ್ರಯತ್ನ ಈ ದೇಶದಲ್ಲಿ ನಡೀತಾನೆ ಬಂದಿದೆ. ಕಾರಣ ವ್ಯಕ್ತಿ, ಸಮಾಜ ಮತ್ತು ರಾಜ, ಈ ಮೂರು ಜನರಿಗೆ ಏನು ಹಕ್ಕುಗಳನ್ನು ನೀಡಿದೆ ಅದು ಒಂದು ಆಧಾರದ ಮೇಲೆ ನೀಡಿದೆ ನಮ್ಮ ದೇಶ. ಅದು ಧರ್ಮ. ಧರ್ಮ ಅಂದ್ರೇನು? ಯಾವುದು ಒಳ್ಳೇದಿದೆ ಅದು ಧರ್ಮ. ಅದಕ್ಕೆ ನೀ ಧರ್ಮದ ಪ್ರಕಾರ ನಡಿಯಪ್ಪ ಅಂಥೇಳಿ ನಾವು ಹೇಳ್ತೀವಿ. ಧರ್ಮ ಅಂದರೆ ಯಾವುದು? ಮಾತೃಧರ್ಮ, ತಾಯಿ ಧರ್ಮವನ್ನು ನೀನು ನಿಭಾಯಿಸು. ಪುತ್ರ ಧರ್ಮ, ಪುತ್ರನಾಗಿ ನೀನು ತಂದೆ ತಾಯಿಗೆ ಏನು ನಡ್ಕೋಬೇಕು, ಕುಟುಂಬಕ್ಕೆ ಹೇಗೆ ನಡ್ಕೋಬೇಕು, ಆ ಧರ್ಮ ಪಾಲಿಸು. ರಾಜಧರ್ಮ, ರಾಜನಾಗಿ ಸ ಪ್ರಜೆಗಳನ್ನು ನೀನು ಹೇಗೆ ನೋಡ್ಕೊಳ್ಬೇಕು ಅದನ್ನು ನೀನು ನೋಡ್ಕೋ, ಅದು ರಾಜಧರ್ಮ. ಹಾಗೆ ಸಮಾಜದ್ದು ಧರ್ಮನೂ ಇದೆ. ಸಮಾಜದ ಧರ್ಮ, ನೀನು ಸಮಾಜದ ವ್ಯಕ್ತಿಯಾಗಿ ನೀನು ಸಮಾಜದಲ್ಲಿ ಹೇಗಿರಬೇಕು, ಇದನ್ನು ಕೂಡ ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಅದು ಅಡಕವಾಗಿದೆ. ಹೀಗಾಗಿ ಮಾನವ ಹಕ್ಕುಗಳ ಏನಿದೆ ಇದು ನಮ್ಮ ದೇಶದಲ್ಲಿ ಯಾವಾಗಲೂ ಇದೆ. ಯಾವಾಗಲೂ ಕೂಡ ಇದನ್ನೇ ನಾವು ಜಾಗೃತ ಮಾಡುವಂಥ ಪ್ರಯತ್ನ ನಮ್ಮೆಲ್ಲ ಹಿರಿಯರು ಮಾಡಿದ್ರು. ಸಂತರು, ಮಹಂತರು, ತತ್ವಜ್ಞಾನಿಗಳು, ವಿಚಾರವಂತರು ಯಾರ್ಯಾರು ಈ ದೇಶದಲ್ಲಿ ಆಗೋದ್ರೋ ಅವರೆಲ್ಲರೂ ಕೂಡ ಎತ್ತಿ ಹಿಡಿಯುವಂಥ ಕೆಲಸ ಮಾಡಿದ್ದು ಇದೇ ಧರ್ಮವನ್ನ.
ಹೀಗಾಗಿ ಇದು ನಮ್ಮ ದೇಶದಲ್ಲಿ ಯಾವಾಗಲೂ ಇದೆ. ಅದಕ್ಕೋಸ್ಕರನೇ ಎಂತೆಂಥ ಶ್ರೇಷ್ಠ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಬದುಕಿದ್ರು, ಅದೆಂಥ ಸಾಧನೆಗಳನ್ನು ನಮ್ಮ ದೇಶದಲ್ಲಿ ಆಯಿತು. ಜಗತ್ತಿನ ಅನೇಕ ವೈಜ್ಞಾನಿಕ ಸಾಧನೆಗಳು ಇವತ್ತೇನು ಹೇಳ್ತೀವಿ ಅದೆಲ್ಲವೂ ಕೂಡ ಆಗಿದ್ದಿದೆ ಭೂಮಿಯಲ್ಲಿ. ಅಕಸ್ಮಾತ್ ಈ ಮಾನವ ಹಕ್ಕುಗಳನ್ನು ಕರ್ಟೈಲ್ ಮಾಡಿದ್ರೆ, ಅದನ್ನು ತುಳಿದು ಹಾಕಿದ್ರೆ ಇವತ್ತು ನಮ್ಮ ದೇಶದಲ್ಲಿ ಆ ರೀತಿಯ ವೈಜ್ಞಾನಿಕ ಸಾಧನೆಗಳಾಗ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಕೋಪರ್ನಿಕಸ್ನ ಕತೆ, ಗೆಲಿಲಿಯೋನ ಕತೆ ಕೇಳ್ತೀವಿ. ಭೂಮಿ ದುಂಡಾಗಿದೆ ಅಂತ ಹೇಳ್ದವನನ್ನ ವಿಷ ಕುಡಿಸಿ ಸಾಯಿಸಿದ್ರು. ತತ್ವಜ್ಞಾನದ ಔನ್ನತ್ಯವನ್ನು ಹೇಳಿರ್ತಕ್ಕಂಥ ಸಾಕ್ರೆಟಿಸ್ನನ್ನ ಯುರೋಪಿನ ದೇಶಗಳಲ್ಲಿ ಹೇಗೆ ನಡ್ಕೊಂಡ್ರು ನಮ್ಗೆ ಗೊತ್ತೇ ಇದೆ. ಅಂದರೆ ಮನುಷ್ಯತ್ವ ಪ್ರತಿಯೊಬ್ಬರ ಭಾವನೆಗಳನ್ನ ಅವರ ಮಾತುಗಳಿಗೂ ಕೂಡ ಗೌರವ ಕೊಡಬೇಕು ಅನ್ನುವಂಥದ್ದೇ ಇರಲಿಲ್ಲ. ಆದರೆ ನಮ್ಮ ದೇಶದಲ್ಲಿ ಹಾಗಲ್ಲ, ಎಲ್ಲ ವಿಚಾರಗಳನ್ನು ಕೂಡ ಒಪ್ತೀವಿ. ಜಗತ್ತಿನ ಮೂಲೆಗಳಿಂದ ಎಲ್ಲ ಒಳ್ಳೆ ಸಂಗತಿಗಳು ಭಾರತಕ್ಕೆ ಬರಲಿ ಅಂತ ಅನ್ಕೊಂಡ್ವಿ. ಹೀಗಾಗಿ ನಮ್ಮ ದೇಶ ಮಾನವ ಹಕ್ಕುಗಳ ಉಳಿವಿಗಾಗಿ ನಾವು ನಮ್ಮ ಚಿಂತನೆಯಲ್ಲೇ ಅದು ಇಂಟಿಗ್ರಲ್ ಪಾರ್ಟ್ ಆಗಿದೆ. ಇದು ಒಂದು ಸಂಗತಿ. ಆದರೆ ಈ ರೀತಿಯ ಮಾನವ ಹಕ್ಕುಗಳ ಉಳಿಬೇಕು, ಮಾನವ ಬೆಳಿಬೇಕು, ಅವನು ಡೆವಲಪ್ಮೆಂಟ್ ಆಗಬೇಕು, ಅದಕ್ಕೋಸ್ಕರ ಪರಿಸರ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಯುರೋಪ್ನಲ್ಲಿ ಹದಿನಾರನೇ ಶತಮಾನದ ನಂತರ ಅಲ್ಲಿ ಒಂದು ಹೊಸ ಕ್ರಾಂತಿ ಪ್ರಾರಂಭ ಆಯಿತು. ರಿನೈಸನ್ಸ್ ಅಂತ ಕರೆದ್ರು. ಪ್ರತಿಯೊಬ್ಬ ವ್ಯಕ್ತಿಗೂ ಅವನದೇ ಆದಂಥ ಗೌರವ ಇದೆ, ಅವನು ಬದುಕಬೇಕು, ಅದಕ್ಕೂ ಅವನಿಗೊಂದಿಷ್ಟು ಹಕ್ಕುಗಳನ್ನು ನೀಡಬೇಕು ಅನ್ನುವಂಥದ್ದು ಯುರೋಪ್ನಲ್ಲಿ ಪ್ರಾರಂಭ ಆಯಿತು. ಎಲ್ಲಿ ಪ್ರಾರಂಭ ಆಗುತ್ತೆ? ಸಾಮಾನ್ಯವಾಗಿ ಈ ರೀತಿ ಉಳಿಬೇಕು ಅಂತ ಎಲ್ಲಿ ಶುರು ಆಗುತ್ತೆ ಅಂದರೆ, ಎಲ್ಲಿ ಮಾನವ ಹಕ್ಕುಗಳ ತುಳಿಯುವಂಥ ಪ್ರಯತ್ನ ಎಲ್ಲಾಯ್ತೋ ಅಲ್ಲಿಂದನೇ ಅದು ಉಳಿಬೇಕು ಅನ್ನುವಂಥ ಮಾತು ಪ್ರಾರಂಭ ಆಗತ್ತೆ. ಅಮೆರಿಕಾದಲ್ಲಿ.